ಕನ್ನಡ ಸಾಹಿತ್ಯ ಪರಿಷತ್ತು ಮುದ್ದೇಬಿಹಾಳ ತಾಲೂಕಾ ಘಟಕದ ವತಿಯಿಂದ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಆಯೋಜಿಸಲಾಗಿದ್ದ ತಾಲೂಕು ಮಟ್ಟದ ಕನ್ನಡ ರಸಪ್ರಶ್ನೆ ಸ್ಪರ್ಧೆ ಪಟ್ಟಣದ ಟಾಪ್ ಇನ್ ಟೌನ್ ಹಾಲ್ನಲ್ಲಿ ಭಾನುವಾರ ಅದ್ದೂರಿಯಾಗಿ ಜರುಗಿತು. ಕನ್ನಡ ನುಡಿ ಸಾಹಿತ್ಯದ ಸೊಬಗು, ವಚನ ಪರಂಪರೆ ಹಾಗೂ ಕನ್ನಡ ಕವಿಗಳ ಸಾಧನೆಗಳ ಒಳಗೊಂಡ ಪ್ರಶ್ನೋತ್ತರ ಸ್ಪರ್ಧೆ ವಿದ್ಯಾರ್ಥಿಗಳಿಂದ ಭರ್ಜರಿ ಮೆಚ್ಚುಗೆ ಪಡೆದುಕೊಂಡಿತು. ತಾಲೂಕಿನ ವಿವಿಧ ಎಂಟು ಪ್ರೌಢಶಾಲಾ ತಂಡಗಳು ಪಾಲ್ಗೊಂಡು ಈ ಸ್ಪರ್ಧೆಗೆ ಜ್ಞಾನಪೀಠ ಪ್ರಶಸ್ತಿ ಪಡೆದ ಕನ್ನಡ ಕವಿಗಳ ಹೆಸರುಗಳನ್ನೇ ತಂಡಕ್ಕೆ ಇಡಲಾಗಿತ್ತು. ಒಟ್ಟು ಎಂಟು ಸುತ್ತುಗಳಲ್ಲಿ ನಡೆದ ಪ್ರಶ್ನೋತ್ತರಗಳಲ್ಲಿ ವಚನ ಸಾಹಿತ್ಯ, ಕನ್ನಡ ಕವಿಗಳು, ಸಾಹಿತ್ಯ ಕೃತಿಗಳು, ಕನ್ನಡ ಗೀತೆಗಳನ್ನು ಆಲಿಸಿ ಗಾಯಕರನ್ನು ಗುರುತಿಸುವಂತಹ ವಿಭಿನ್ನ ರೀತಿಯ ಪ್ರಶ್ನೆಗಳು ಸೇರಿದ್ದವು. ಈ ರಸಪ್ರಶ್ನೆ ಸ್ಪರ್ಧೆಯನ್ನ ಸರ್ಕಾರಿ ಪ್ರಥಮ ದರ್ಜೆಯ ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕ ಎಚ್ ಪಿ ಹಡಪದ್ ಹಾಗೂ ತಂಡ ಸಿದ್ಧಪಡಿಸಿ ಅಚ್ಚುಕಟ್ಟಾಗಿ ನಿರ್ವಹಿಸಿದರು.
ಜೋರಾಗಿ ಚಪ್ಪಾಳೆ ಬರಲಿ. ಆಸಾದ ಪ್ರಶ್ನೆಗೆ ಸರಿಯಾಗಿ ಉತ್ತರ ನೀಡಿದ್ದಕ್ಕಾಗಿ ಮೂರನೇ ತಂಡಕ್ಕೆ ಐದು ಅಂಕ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ತಂಡಕ್ಕೆ ಒಂದು. ನಿಮ್ಮ ಪ್ರಶ್ನೆ ಹೀಗಿದೆ: ಕರ್ನಾಟಕ ರಾಜ್ಯವನ್ನು ಪ್ರತಿನಿಧಿಸಿದ ಭಾರತದ ಪ್ರಧಾನಿ ಪ್ರಧಾನಿಯಾದ ಏಕೈಕ ಮತ್ತು ಪ್ರಥಮ ಕನ್ನಡಿಗ ಯಾರು? ಎಚ್ ಡಿ ದೇವೇಗೌಡ ಸರಿಯಾದ ಉತ್ತರ. ಜೋರಾಗಿ ಚಪ್ಪಾಳೆ ಬರಲಿ. ಇನ್ನು ನಾಲ್ಕನೇ ತಂಡಕ್ಕೆ ನೇರ ಪ್ರಶ್ನೆ: ಕರ್ನಾಟಕದ ರಾಜ್ಯ ಕ್ರೀಡೆ ಯಾವುದು? ಕರ್ನಾಟಕದ ರಾಜ್ಯ ಕ್ರೀಡೆ ಯಾವುದು? ಕಬಡ್ಡಿ ಸರಿಯಾದ ಉತ್ತರ. ಗೋಕಾಕ್ ತಂಡಕ್ಕೆ ಪೂರ್ಣ ಹತ್ತು ಅಂಕಗಳು. ಇನ್ನು ಐದನೇ ತಂಡಕ್ಕೆ ಪ್ರಶ್ನೆ ಹತ್ತು: ಮೈಸೂರು ದಸರಾ ಆಚರಣೆಯನ್ನು ಪ್ರಾರಂಭಿಸಿದ ದೊರೆ ಯಾರು? ಪ್ರಶ್ನೆ ಇನ್ನೊಮ್ಮೆ, ಮೈಸೂರು ದಸರಾ ಆಚರಣೆಯನ್ನು ಪ್ರಾರಂಭಿಸಿದ ದೊರೆ ಯಾರು? ರಾಜ ಒಡೆಯರು ಸರಿಯಾದ ಉತ್ತರ. ಗಿರೀಶ್ ಕಾರ್ನಾಡ್ ತಂಡಕ್ಕೆ ಐದು ಬೋನಸ್. ಆರನೇ ತಂಡಕ್ಕೆ ಗಿರೀಶ್ ಕಾರ್ನಾಡ್. ನಿಮ್ಮ ಪ್ರಶ್ನೆ ಹೀಗಿದೆ: ಇತ್ತೀಚೆಗೆ ನಾವು ಇದೇ ತಿಂಗಳು ಒಂದರಂದು ಶಾಲಾ ಕಾಲೇಜುಗಳಲ್ಲಿ ಆಚರಿಸಿದ ವ್ಯಸನ ಮುಕ್ತ ದಿನ ಯಾರ ಜನ್ಮದಿನದ ಸವಿ ನೆನಪಿಗಾಗಿ? ಇತ್ತೀಚೆಗೆ ರಾಮನಗರ ಜಿಲ್ಲೆಯನ್ನು ಅಧಿಕೃತವಾಗಿ ಏನೆಂದು ಬದಲಾಯಿಸಲಾಗಿದೆ?
ನವನಗರ.
ತಪ್ಪು. ಹೇಳ್ಬೇಕು ಅಮ್ಮನಿಂದ. ಗೊತ್ತಿಲ್ಲ.
ಮೈಕ್ ಪಾಸ್ ಮಾಡೋದು.
ನೋಡ್ರಿ.
ರಚನೆಯನ್ನು ಮಾಡಿದಂತಹವರು ಯಾರು? ರಚನಾಕಾರರು ಯಾರು? ಈ ಭೂಮಿ ಬಣ್ಣದ ಬುಗುರಿ ಈಗಾಗಲೇ ಅದನ್ನ ಓದಿದ್ದೀರಿ. ಆಲ್ಮೋಸ್ಟ್ ಇಲ್ಲಿ ಪ್ರಶ್ನೆಗಳು ಹೇಗಂದ್ರೆ ನಿಮ್ಮ ಅಧ್ಯಯನಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆಗಳನ್ನೇ ತೆಗೆಯಲಾಗಿದೆ. ಈ ಗೀತೆಯ ರಚನಾಕಾರರು ಯಾರು? ಸರಿಯಾದ ಹಂಸಲೇಖ. ಧನ್ಯವಾದಗಳು.
ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿಎಸ್ ಸಾವಳಗಿ ಹಾಗೂ ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ಎಂಎಂ ಬೆಳಗಲ್ ಅವರು ರಸಪ್ರಶ್ನೆ ಸ್ಪರ್ಧೆಗಳು ವಿದ್ಯಾರ್ಥಿಗಳ ಬೌದ್ಧಿಕ ಸಾಮರ್ಥ್ಯವನ್ನ ಹೆಚ್ಚಿಸುವುದರೊಂದಿಗೆ ಕನ್ನಡ ನುಡಿ ಸಾಹಿತ್ಯದ ಬಗ್ಗೆ ಅಭಿಮಾನ ಬೆಳೆಸುವಲ್ಲಿ ಸಹಕಾರಿಯಾಗುತ್ತವೆ ಎಂದರು. ಪುರಸಭೆಯ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ ಮಾತನಾಡಿ, ಸ್ಪರ್ಧಾತ್ಮಕ ಯುಗದಲ್ಲಿ ಇಂತಹ ರಸಪ್ರಶ್ನೆ ಸ್ಪರ್ಧೆಗಳು ಮಕ್ಕಳಿಗೆ ಕಲಿಕೆಯನ್ನ ಇನ್ನಷ್ಟು ಪರಿಣಾಮಕಾರಿಯಾಗಿಸುತ್ತವೆ. ಪಟ್ಟಣದಲ್ಲಿ ಇಂತಹ ಕಾರ್ಯಕ್ರಮಗಳು ಹೆಚ್ಚಾಗಿ ನಡೆಯಬೇಕು ಎಂದು ಹೇಳಿದರು. ಕಸಾಪ ತಾಲೂಕು ಘಟಕದ ಅಧ್ಯಕ್ಷ ಕಾಮರಾಜ್ ಬಿರಾದಾರ್ ಅವರು, ಕಸಾಪವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಹಮ್ಮಿಕೊಂಡು ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ದಾರಿ ಮಾಡಿಕೊಡುತ್ತಿದೆ. ಈ ರಸಪ್ರಶ್ನೆ ಅದರ ಉತ್ತಮ ಉದಾಹರಣೆಯಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಹಿರಿಯ ಸಾಹಿತಿ ಅಶೋಕ್ ಮಣಿ, ಉದ್ಯಮಿ ಮೆಹಬೂಬ್ ಮುಲ್ಲಾ, ಕಸಾಪ ಗೌರವ ಸಲಹೆಗಾರ ಪ್ರಭುರಾಜ್ ಕಲಬುರಗಿ, ಪ್ರೌಢಶಾಲಾ ಮುಖ್ಯ ಶಿಕ್ಷಕರ ಸಂಘದ ತಾಲೂಕಾ ಅಧ್ಯಕ್ಷ ಎಂಎಸ್ ಕವಡಿಮಟ್ಟಿ, ಶಿಕ್ಷಕ Rachaiah Hiremath, Shrishail S K, S S Babannavar, Harish Bevoor, Raju Ballolli, Hussain Mulla Kalagi, S A Bevinagidad, Rudresh Kittur, M A Gudugunti, Sanganna Melinamani, Chandru Kalal ಸೇರಿದಂತೆ ಗಣ್ಯರು, ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಕಸಾಪ ಗೌರವ ಕಾರ್ಯದರ್ಶಿ ಸಿದ್ದನಗೌಡ ಬಿಜ್ಜೂರ್ ನಿರೂಪಿಸಿ ವಂದಿಸಿದರು. ಪ್ರಶಸ್ತಿ ವಿಜೇತರು: ಪ್ರಥಮ ಬಹುಮಾನ ಪ್ರಾರ್ಥನಾ ವಿದ್ಯಾಮಂದಿರ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ತಂಡ, ದ್ವಿತೀಯ ಬಹುಮಾನ ಚಿನ್ಮಯ ಜೆಸಿ ಗಿರೀಶ್ ಕಾರ್ನಾಡ್ ತಂಡ, ತೃತೀಯ ಬಹುಮಾನ ಶಾರದಾ ಸ್ಕೂಲ್ ಚಂದ್ರಶೇಖರ್ ಕಂಬಾರ್ ತಂಡ. ವಿಜೇತರಿಗೆ ಪದಕ ಹಾಗೂ ಆಕರ್ಷಕ ಟ್ರೋಫಿಗಳನ್ನು ಪ್ರದಾನ ಮಾಡಲಾಯಿತು. ಇತರೆ ಭಾಗವಹಿಸಿದ ಶಾಲೆಗಳಾದ ಸರ್ಕಾರಿ ಪ್ರೌಢಶಾಲೆ ಮುದ್ದೇಬಿಹಾಳ್, ಎಂಜಿಎಂಕೆ high school, KPS Yerjari, RMSA Bidarkunde ಹಾಗೂ ಜಿಎಸ್ಎಸ್ ಕೋಳೂರು ಶಾಲಾ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರವನ್ನು ವಿತರಿಸಲಾಯಿತು.